ಎಲ್ರಿಗೂ ನಮಸ್ಕಾರ. ನಾವೆಲ್ಲ ಇವತ್ತು ಸೇರಿರುವಂತಹ ಕಾರ್ಯಕ್ರಮ ಇಶಾನಿ ಅವರ ಅಸಲಿ ಬಣ್ಣ ಅನ್ನುವಂತ ಹಿಪ್ ಹಾಪ್ ಸಾಂಗ್ ಲಾಂಚ್ ಕಾರ್ಯಕ್ರಮ ಜೊತೆಗೆ ಪತ್ರಿಕಾಗೋಷ್ಠಿ. ಮೊದಲಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮದ ಹಿರಿಯರು ಹಾಗೂ ಸ್ನೇಹಿತರಿಗೂ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಸ್ವಲ್ಪ ತಡ ಆಗಿದೆ, ಅದಕ್ಕೊಂದು ಚಿಕ್ಕ ಸಾರಿ ಕೇಳ್ತಾ ಇಡೀ ಟೀಮ್ ಪರವಾಗಿ ಶುರು ಮಾಡ್ಬಿಡ್ತೀನಿ. ಮೊದಲಿಗೆ ಅಸ್ಲಿ ಬಣ್ಣ ಈ ಸಾಂಗ್ ಬಗ್ಗೆ ಒಂದು ಎರಡು ಸಾಲಲ್ಲಿ ಒಂದ್ ಚಿಕ್ಕ ಇಂಟ್ರೊಡಕ್ಷನ್ ಕೊಡೋದಾದ್ರೆ, ಟೈಟಲ್ಲೇ ಹೇಳೋ ಹಾಗೆ ಅಸಲಿ ಬಣ್ಣ ಅನ್ನೋ ಟೈಟಲ್ಗೆ ಒಂದು ತಕ್ಕನಾಗಿರೋ ಹಾಡು ಅನ್ನೋದು ಟೀಮ್ ಅಭಿಪ್ರಾಯ. ಯಾಕಂದ್ರೆ ಹೆಣ್ಣು ಮಕ್ಕಳ ಸಬಲೀಕರಣ ಅಥವಾ ಈ ಸಮಾಜದಲ್ಲಿ ಕೆಲವೊಂದಷ್ಟು ಕ್ಷೇತ್ರದಲ್ಲಿರುವಂತಹ ಹೆಣ್ಣು ಮಕ್ಕಳನ್ನ ಟ್ರೀಟ್ ಮಾಡೋ ರೀತಿ ಅಥವಾ ಕೆಲವೊಂದು ಸಿಚುವೇಶನ್ಸ್ಗೆ ಅವ್ರಿಗೆ ಸಿಗುವಂತ ರೆಸ್ಪಾನ್ಸ್, ಇದ್ರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದಾರೆ ಒಂದು ಹಾಡಿನ ಮೂಲಕ ಅಂತ. ಸೊ ಕಂಟೆಂಟ್ ನೋಡಿದ್ರೆ ಒಂದಷ್ಟು ವಿಚಾರಗಳು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಇಶಾನಿ ಅವ್ರ ಬಗ್ಗೆ ನಮ್ಗೆಲ್ರಿಗೂ ಗೊತ್ತು, ಒಂದಷ್ಟು ಜನಕ್ಕೆ ಬಿಗ್ ಬಾಸ್ ಮೂಲಕ ಗೊತ್ತು. ಆದ್ರೆ ಅದಕ್ಕಿಂತ ಮುಂಚಿಂದನೂ ಹಿಪ್ ಹಾಪ್ ಕಲ್ಚರ್, ಅದ್ರಲ್ಲೂ Kannada hip hop culture follow ಮಾಡೋರಿಗೆ ಅವರ ಕೆಲಸಗಳ ಮೂಲಕ ಗೊತ್ತು ಅವರು. ಅವರೇ ಬರ್ದು, ಅವರು ಮತ್ತೆ ಅವ್ರ ಟೀಮ್ ಅವ್ರು ಬರ್ದು ಹಾಡಿ ಅದರಲ್ಲಿ ಅವರೇ ಪಾತ್ರ ನಿರ್ವಹಿಸಿರುವಂತ ಹಾಡಿದು. ಈ ಹಾಡನ್ನ ಆಸ್ ಯೂಶುವಲ್ ನಮ್ಮ ಗಿರಿಗೌಡ ಅವರು ಡೈರೆಕ್ಟ್ ಮಾಡಿದ್ದಾರೆ. ನಿಮ್ಗೆ ಒಂದು welcome sir. ಹಾಗೆ ಪ್ರೊಡ್ಯೂಸರ್ ವಿಚಾರಕ್ಕೆ ಬಂದ್ರೆ AS productions Venkat VS ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಈ ಹಾಡನ್ನ, ನಿಮ್ಗೂ ಕೂಡ welcome. ಇನ್ನು ಪ್ರಮುಖವಾಗಿ ಮೂರು ಜನರ ಬಗ್ಗೆ ಹೇಳ್ಬೇಕು. ಇಂಥ ಕಂಟೆಂಟ್ ಪ್ರೊಡ್ಯೂಸ್ ಮಾಡುವಂತ ಸಂದರ್ಭದಲ್ಲಿ ಜೊತೆಗೆ ಸ್ಪಾನ್ಸರರ್ಸ್ ನಿಂತ್ಕೋಬೇಕಾಗತ್ತೆ. ಅದು ಇನ್ನು ಚೆನ್ನಾಗಿ ಆ ಕಂಟೆಂಟ್ ಬರೋದಕ್ಕೆ ಒಂದು ಇಡೀ ಟೀಮ್ ವರ್ಕ್ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಟೈನಿ ಟಾಟ್ಸ್ MD Suraj D ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತ. Providing parents high quality, comfortable and eco-friendly diaper option for their little ones ಅಂತ ಒಂದ್ ಲೈನ್ ಅಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡ್ಬೋದು. ನೀವು ವೇದಿಕೆ ಮೇಲೆ ಬಂದ್ಮೇಲೆ ನಾನು ಮಾತಾಡ್ತೀನಿ. ಹಾಗೆ Muscle Up India, the supplement warehouse, ಅದರ ಮಂಜೇಶ್ ಅವ್ರು ಕೂಡ ಬಂದಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು the divine valley resort, ಇದು ಸಕಲೇಶ್ಪುರ ಅನ್ಸುತ್ತೆ, ಎಸ್ಟೇಟ್ ಹಾಗೆ ನೇಚರ್ ಮಧ್ಯದಲ್ಲಿ ಇರುವಂತ ಒಂದು ಅದ್ಭುತವಾಗಿರುವಂತ ಪ್ಲೇಸ್, ಅದರ ಮೌನೀಶ್ ಅವ್ರು ಬಂದಿದ್ದಾರೆ, ನಿಮಗೂ ಕೂಡ welcome. ಹಾಗೆ ಇಶಾನಿ ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಸಿರಿ ಮೇಡಮ್ ಅವರಾಗಿರ್ಬೋದು, ಪವಿ ಅವರಾಗಿರ್ಬೋದು, ದೊಡ್ಡ ಟೀಮ್ ಮಾರ್ಟಿನ್ ಬಂದಿದ್ದಾರೆ. DJ ಲೀತಲ್ಲೇ ಇದಕ್ಕೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ, ಇನ್ನೂ ಬಂದಿಲ್ಲ, ಬರ್ಬೇಕು ಅವರು. ಈ ಹಿಂದೆ ರಾಹುಲ್ ಡಿಟೋ ಅವ್ರು ಆಗಿರ್ಬೋದು ಅಥವಾ ಬಿಜ್ಜು ಜೊತೆ ನಮ್ಗೆ ಯಾರೆಲ್ಲ ಹಿಪ್ ಹಾಪ್ ಕಲ್ಚರ್ ಅಂದ್ರೆ ಒಂದು ಬಿಗ್ ನೇಮ್ಸ್ ಇದೆ, ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಲೀತಲ್ಗಿದೆ. ಸೊ ಎಲ್ರಿಗೂ welcome ಮಾಡ್ತಾ ಮೂರ್ ಜನ ಸ್ಪಾನ್ಸರ್ಸ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ನಿಮ್ ಮೂಲಕನೇ ಸಾಂಗ್ ಲಾಂಚ್ ಆಗ್ಬೇಕು ಅನ್ನೋದು ಟೀಮ್ ಆಶೆ ಆಗಿದೆ. ಸೊ ನೀವು ಹೇಳಿದ್ರಿ ನಾನು ಸ್ಟೇಜ್ ಮೇಲೆ ಬರಲ್ಲ ಅಂತ, ಬಟ್ ಬರ್ಲೇಬೇಕು ನೀವು, ಇದೊಂದು ರಿಕ್ವೆಸ್ಟ್. ಓಕೆ, ವಿಶ್ ಮಾಡಿ. ಸಾಂಗ್ ಲಾಂಚ್ ಅಂತ ಹೇಳಿದ್ರೆ ಲಾಂಚ್ ಆಗುತ್ತೆ, ಆಮೇಲೆ ನಾನು ನಿಮ್ಮನ್ನ ಮಾತಾಡ್ತೀನಿ.
All the best to Giri and Ishani and whole team.
We wish you nothing but the best and a grand success of the launch as well. I wish Giri and his entire team for the hard work they've done. I wish you all the best and great success.
I wish you, Giri Gowda, all the best.
So Giri ನನಗೆ ರೀಸೆಂಟ್ ಆಗಿ ಪರಿಚಯ ಆಗಿದ್ದು, ರೀಸೆಂಟ್ ಆಗಿ ಅಂದ್ರೆ ಒಂದು 6 ತಿಂಗಳಾಗಿರ್ಬೋದು. ಗಿರಿ ಜೊತೆ ಫಸ್ಟ್ ಸ್ಟಾರ್ಟ್ ಮಾಡಿದ ಕಾನ್ವರ್ಸೇಷನ್ ಯಾವ ತರ, ಹೆಂಗೆ, ಏನ್ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವ ತರ ಗಿರಿ, ಏನು ಆಯ್ತಾ ಅಂತ ಮಾತಾಡ್ಕೊಂಡು ಸ್ಟಾರ್ಟ್ ಮಾಡಿ ನಾವು. ಅವಾಗ್ಲೇ ನಾನು ಗಿರಿ ಹೇಳಿದ್ದು, ಏನಪ್ಪ ನೋಡಪ್ಪ ನಮ್ನು ಒಂಚೂರು ಸ್ವಲ್ಪ ಬೆಳೆಸು ನಿಮ್ ತರಾನೇ ಅಂತ ಹೇಳಿ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದು ನನ್ ಗಿರಿನ. ಫ್ರೆಂಡ್ಸ್ ಅಂತ ನಾವು ಇವಾಗ ಪರಿಚಯ ಆಗಿರೋದಲ್ಲ, ನಾನು ಮಂಜೇಶ್ ಆಗ್ಲಿ ಮೋನೀಶ್ ಆಗ್ಲಿ, ನಾವೆಲ್ಲ ತುಂಬಾ ವರ್ಷದಿಂದ ಫ್ರೆಂಡ್ಸ್ ಇದೀವಿ. ಜೊತೆಗೆ ಜಿಮ್ ಮಾಡಿ ಸ್ವಲ್ಪ ಏನೋ ಬಾಡಿ ಬರ್ಸ್ಕೊಂಡು ಓಡಾಡ್ತಾ ಇದೀವಿ ಅಷ್ಟೇ. ಫ್ರೆಂಡ್ಶಿಪ್ ಈ ತರ ನಮ್ದು. ಬಿಸ್ನೆಸ್ ಅಂತ ಬಂದಾಗ ಒಬ್ಬೊಬ್ರು ಒಂದೊಂದು ಬಿಸ್ನೆಸ್ ಅಲ್ಲಿ ಇದೀವಿ. ಸಕಲೇಶ್ಪುರ ರೆಸಾರ್ಟ್ ಮೋನೀಶ್ ಅವ್ರದ್ದು, ಆಮೇಲೆ ಮಸಲ್ ಅಪ್ ಇಂಡಿಯಾ ಅಂತ ಬಂದು ಮಂಜೇಶ್ ಅವ್ರದ್ದು. ಸೊ ನನ್ಗ್ ಬಂದು ಬೇಬಿ ಪ್ರಾಡಕ್ಟ್ ಸ್ಟಾರ್ಟ್ ಮಾಡಿರೋದು ರೀಸೆಂಟ್ ಆಗಿ ಒಂದು 2-3 ಮಂತ್ಸ್ ಆಗಿದೆ. ನಾನು ಅವಾಗ್ಲೇ ಗಿರಿ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ದೆ, ಒಂದ್ ಸ್ವಲ್ಪ ನಮಗೂ ಇದರಿಂದ ಏನಾರ ಅಪ್ಡೇಟ್ ಇಲ್ಲಪ್ಪ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ಫೀಲ್ಡ್ ಬಂದಿದೀವಿ. ಯಾಕಂದ್ರೆ ನನಗೆ ಮುಂಚೆಯಿಂದನೂ ಒಂದು ಇಂಟ್ರೆಸ್ಟ್ ಇತ್ತು, ಮಾಡ್ಬೇಕು ಏನಾರ ಒಂದು, ಯಾವ್ದಲ್ಲಾರ ಸಪೋರ್ಟ್ ಮಾಡ್ಬೇಕು, ಯಾವ್ದಲ್ಲಾರ ಸಪೋರ್ಟ್ ಮಾಡ್ಬೇಕು, ಯಾರಿಗಾರ ಸಪೋರ್ಟ್ ಮಾಡ್ಬೇಕು ಅಂತ. ಬಟ್ ಗಿರಿ ಸಿಕ್ಕಿದಾನೆ, ಅದೊಂದು ದೊಡ್ಡ ಅಡ್ವಾಂಟೇಜ್ ನನಗೆ. ಇದೇ ರೀತಿ ಇನ್ನ ಸಪೋರ್ಟ್ ಮಾಡ್ತಾನೆ ಇರ್ತೀವಿ, ನನ್ಗೂ ಗಿರಿ ಸಪೋರ್ಟ್ ಮಾಡ್ಲಿ ಅಂತ ಹೇಳಿ congratulation Giri, all the best. ಇನ್ನ ತುಂಬಾ ಇದೆ ನೋಡಕ್ಕೆ, ನೋಡೋಣ, ಜೊತೆಗೆ ನೋಡೋಣ.
Thank you, thank you. ತುಂಬಾ ಒಳ್ಳೇದಾಗ್ಲಿ sir.
I think one round of applause for the entire team of Giri and his team and Ishani for a beautiful, beautiful video that she has put up. Giri ನನಗೆ ಈ ಒಂದು ಸಾಧಾರಣ ಒಂದು 4 ತಿಂಗಳಿಂದ ಪರಿಚಯ. ಬಟ್ ಅವನ ಫಸ್ಟ್ ಇಂದ ಮಾತಾಡುವ ರೀತಿ, ಅವನಲ್ಲಿ ಇರುವಂತಹ ಒಂದು ಪ್ಯಾಷನ್, ಅವನ ಕೆಲಸದ ಮೇಲೆ ಇಟ್ಟುವಂತಹ ಗೌರವ ಮತ್ತೆ ಆ ಹೆಮ್ಮೆ ನೋಡಿದಾಗ ನನ್ಗೆ ಅವ್ನು ಸಪೋರ್ಟ್ ಮಾಡ್ಬೇಕು ಅಂತ ಮನ್ಸಾಯ್ತು. ಅಂಡ್ ಅವ್ನು ಇದೊಂದು ಮಾಡ್ತಾ ಇದ್ದಾನೆ. ಮತ್ತೆ ಈಶಾನಿ ಸಹ ನಮ್ಮ ರೆಸಾರ್ಟಿಗೆ ಬಂದಿದ್ರು, ಅವ್ರು ಬಂದು ನಮ್ಮನ್ನ ಪ್ರಮೋಟ್ ಮಾಡಿದ್ರು. ಹಾಗಾಗಿ ವೈ ಯಾಕೆ ನಾವು ಒಂದೇ ಡೈರೆಕ್ಷನ್ ಹೋಗ್ಬೇಕು, why can't we make this a team work and do something big ಅಂತ ಹೇಳಿ we got together. The work was done. The work, as you can see, is a outstanding, outstanding work. Ishani and Giri, both of you have done a great job, and the team. I think one more round of applause for this team, yeah, please. ಹಾಗಾಗಿ ನನ್ನ ಕಡೆಯಿಂದ ಒಂದು ಅಳಿಲು ಸೇವೆ ಏನಾಗುತ್ತೆ ಅಂತ ಹೇಳಿದಾಗ ಗಿರಿ ಅಪ್ರೋಚ್ ಮಾಡಿದ್ರು. ಹಾಗಾಗಿ ನನ್ನ ಕಡೆಯಿಂದ ಏನಾಗುತ್ತೆ ಅಂತ ಕೇಳಿದೆ. Let's do this team ಅಂತ ಗಿರಿ ಹೇಳಿದ್ರು. ಹಾಗಾಗಿ we are team together today, and this product says, I mean, this video says by itself. Giri, good job, all the best for the future.
Manjesh ಸ್ವಲ್ಪ ನಾಚ್ಕೊಳ್ತೇನೆ, but I would like to say few things. Manjesh ಬದಲಾಗಿ ಅವ್ರದ್ದು ಮಸಲ್ ಅಪ್ ಇಂಡಿಯಾ ಅಂತ ಹೇಳಿ ಒಂದು ಬ್ಯೂಟಿಫುಲ್ ಬ್ರ್ಯಾಂಡ್ ಮಾಡಿದ್ದಾರೆ. ಆಲ್ ಸಪ್ಲಿಮೆಂಟ್ಸ್ ನೀಡ್ಸ್ ಗೆ ನಿಮ್ದು ಇಲ್ಲಿ ಸುಮಾರು ಜನ ಮಂಜೇಶ್ಗೆ ಗುರುತು ಪರಿಚಯ ಇದ್ದು ಅವರೊಟ್ಟಿಗೆ ಕೊಲಾಬ್ರೇಷನ್ ಮಾಡಿ ಅವ್ರನ್ನ ಆದಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಂಜೇಶ್ಗೆ ಎಲ್ಲ ಬೇಕಾದವರು ಇಲ್ಲಿ, ಮತ್ತೆ ಎಲ್ಲರಿಗೂ ಮಂಜೇಶ್ ಬೇಕಾದವರು. One of the most genuine products in Bangalore. ಯಾವುದೇ ರೀತಿ ಸಪ್ಲಿಮೆಂಟ್ಸ್ ಆಗಲಿ, ಹೆಲ್ತ್ ಪ್ರಾಡಕ್ಟ್ಸ್ ಆಗಲಿ ಮಂಜೇಶ್ ಅವರು ಕೊಡ್ತಾರೆ. ಮತ್ತೆ ಒಂದು ವಿಷಯ, ಗಿರಿ ಮತ್ತೆ ಮಂಜೇಶ್ನ ಸ್ನೇಹ, ಎಲ್ಲರೂ ಒಂದು ಆಶೀರ್ವಾದ ಮಾಡಿ, ಆ ಸ್ನೇಹ ಇನ್ನು ಬೆಳೀಲಿ ಅಂತ ಆಶೀರ್ವಾದ ಮಾಡಿ, because these two are very good together and ಯಾರು ಕಣ್ಣಾಗದೆ ಇರ್ಲಿ ಸಾಕು. Thank you.
ನಿರ್ಮಾಪಕರು ಬರ್ಬೇಕು. ಲೀತಲ್ ಬಂದ್ರ ದಯವಿಟ್ಟು ಬನ್ನಿ ವೇದಿಕೆ ಮೇಲೆ.
ಫಸ್ಟ್ಲಿ ನಾನು I like to apologise, sorry, ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀನಿ ಅಂತ ನಂಗೆ ಗೊತ್ತು. ಬಟ್ ನೀವು ಇಲ್ಲಿ ಇದ್ದೀರಾ ಅಂತ ನಂಗೆ ತುಂಬಾ ಖುಷಿ ಆಯ್ತು. Like, you are still here. ನಿಮ್ಮ ಟೈಮು, ಪ್ರೆಷಸ್ ಟೈಮು, ಮತ್ತೆ ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬಾ ಖುಷಿ. ಸೋ ಸಾರಿ, ತುಂಬಾ ನಾನೇನೋ ಲೈಕ್ ಟ್ರಾಫಿಕ್ ಎಲ್ಲ ಇತ್ತು, but once again I'm very very sorry and thank you so much for being here. ಅದೇ ತುಂಬಾ ಮುಖ್ಯ. ಅಂಡ್ ಅಪಾರ್ಟ್ ಫ್ರಮ್ that, ಈ ಮ್ಯೂಸಿಕ್ ವಿಡಿಯೋ ಡೆಫಿನೆಟ್ ಆಗಿ ಎಲ್ಲರೂ thank ಮಾಡಬೇಕು. ಗಿರಿ ಅವರು ಡೈರೆಕ್ಟ್ ಮಾಡಿರೋರು, ಮತ್ತೆ ಮ್ಯೂಸಿಕ್ ಪ್ರೊಡಕ್ಷನ್ ದೀಪಲ್, ಮತ್ತೆ ವೆಂಕಟ್ ಪ್ರೊಡ್ಯೂಸರ್, ಮಾರ್ಟಿನ್ ನನ್ನ ಜೊತೆ lyrics, and so many other, all the contestants, Bigg Boss contestants that are here, and ಎಲ್ಲರೂ ಬಂದಿರೋದು, ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ. ಸೊ ನನಗೆ ತುಂಬಾ ಖುಷಿ ಆಯ್ತು. ನಮ್ಮ ಅಪ್ಪ ಅಮ್ಮ ಈ ಯಾವಾಗ್ಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ. ನೀವುಗಳು ಡೇ ಒನ್ ಇಂದ, ಆಕ್ಚುಲಿ ನಾನು ಪ್ರೆಸ್ ಅವ್ರಿಗೆ ನನಗೆ ಹೇಳ್ಬೇಕಂದ್ರೆ, ನೀವು ಡೇ ಒನ್ ಇಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದೀರಾ, ನನಗೆ ಗೊತ್ತು. ತುಂಬಾ ಜಾಸ್ತಿ ಫೆಮಿಲಿಯರ್ ಫೇಸಸ್ ನಾನು ನೋಡ್ತಿದೀನಿ ಅಂಡ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. Thank you so much. And ಈ ಹಾಡ್ ಮೂಲಕ ಅಂದ್ರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ತರ ಅಂಡ್ ಎಂಪವರ್ಮೆಂಟ್ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ನೆ ಇರ್ತೀವಿ, ಜನಗಳು ನಮ್ನ ಬೈದ್ರೆ ಏನಾದ್ರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ, ಏನಾದ್ರೂ ನೆಗೆಟಿವ್ ಆಗಿ ಮಾತಾಡ್ತಾರೆ. ಸೊ ನಾವು ಹೆಣ್ಮಕ್ಳು ತರ ನಾವ್ ಯಾವಾಗ್ಲೂ ಬಾಯಿ ಮುಚ್ಕೊಂಡಿದ್ರೆ ಹಂಗಿರಕ್ ಆಗಲ್ಲ ಅಲ್ವಾ ಯಾವಾಗ್ಲೂ? ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದೀನಿ, so many creative artist, like female artist ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದ್ರೆ, ಅದೇ ಪದಗಳು ನಾನು ಯೂಸ್ ಮಾಡ್ಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ, ಲೈಕ್ ಹೇಟರ್ಸ್ಗೆ. ಯಾಕೆಂದ್ರೆ ಅವ್ರಿಗೂ ಅನ್ಸ್ಬೇಕು ನಮ್ಗೆ ಏನ್ ಅನ್ಸುತ್ತಂತ. And this is a very empowering statement and hopefully, I hope ನಿಮಗೆಲ್ಲ ಇಷ್ಟ ಆಗುತ್ತಂತ. ಧನ್ಯವಾದಗಳು. Thank you so much for being here once again, and ನಿಮ್ ಟೈಮು, ನಿಮ್ಗೆಲ್ಲ ಪೇಷನ್ಸು ಎಲ್ಲ ಇಟ್ಕೊಂಡು ನಂಗೆ ತುಂಬಾ ಖುಷಿ ಆಯ್ತು. Thank you so much.
<laughs>
ಅಲ್ಲ, ಪರ್ಪಸ್ ಏನು, ನನ್ಗೆ ಏನ್ ಹೇಳಕೊಟ್ರಿ ಅಂತ ನಮ್ಗೆ ಗೊತ್ತಾಗ್ಲಿಲ್ಲ.
ಓಕೆ ಸರ್, ಏನಾಯ್ತಂದ್ರೆ, ಸೊ ಈ ಹಾಡು ನಾನು ಆಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ. ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು. ಅದಾದ್ಮೇಲೆ ತಕ್ಷಣ ನಾನು ಬರ್ದಿತ್ತಿದ್ದೆ. ಅಂಡ್ ನನ್ನ expression is my music, through music. So ನಾನು ತುಂಬಾ ಜಾಸ್ತಿ ಮಾತಾಡಕ್ ಆಗಲ್ಲ, ಯಾಕಂದ್ರೆ ನಾನು ಕನ್ನಡ ಅಲ್ಲಿ ನಾನು ಸ್ವಲ್ಪ like I don't know what I'll say ಅಂತ. ಅದಕ್ಕೆ ಸೊ ನಾನ್ ಯಾವಾಗ ತಪ್ಪಾಗಿ ಹೇಳ್ತೀನೋ ನನ್ಗೆ ಗೊತ್ತು, but the whole point is ಈ ಹಾಡಲ್ಲೇ ನಾನು ಏನಾದ್ರೂ ಹೇಳ್ಬೇಕು ಅಂತ. ಹಾಡಲ್ಲಿ it's the best way ನನ್ಗೆ ಎಕ್ಸ್ಪ್ರೆಸ್ ಮಾಡಕ್ಕಾಗತ್ತಂತ. ಅದಕ್ಕೆ what message I want to say is basically, ಯಾಕೆ ಹೇಟರ್ಸ್ ಇರ್ಬೇಕು, ಯಾಕೆ ಜನಗಳನ್ನ ಯಾವಾಗ್ಲೂ ಕೆಳಗಡೆ ಹಾಕ್ಬೇಕು, ನಾವ್ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಈಚ್ ಅದರ್ ಅಂತ. ಜನಗಳು ನಮ್ಗೆ ಪ್ರೀತಿ ಕೊಡ್ಬೇಕಲ್ವಾ? ನಮ್ಗೆ ಹೇಟ್ ಕೊಟ್ರೆ ನಾವ್ ಸುಮ್ನಿರ್ತೀವಿ ಅಂತ ನಾವ್ ಸುಮ್ನಿರಕ್ ಆಗಲ್ಲ ಯಾವಾಗ್ಲೂ. So on behalf of everyone I want to say that it's a very bold statement. ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು, ಲೈಕ್ ಬ್ಯಾಕ್ ಆಫ್ ಅಷ್ಟೇ. ಇದು ನೀವ್ ಯಾವಾಗ್ಲೂ ಈ ತರ ಮಾತಾಡಕ್ ಆಗಲ್ಲ ಎಲ್ಲರ ಬಗ್ಗೆ. ಅಂಡ್ ಈ ಕಚರ ಪದಗಳು ಯೂಸ್ ಮಾಡಕ್ ಆಗಲ್ಲ, ಯಾಕಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದ್ರಿಂದ. ಸೊ I am very, ಅದ್ರಿಂದ ನಂಗೆ ಆಕ್ಚುಲಿ ತುಂಬಾ ಹರ್ಟ್ ಆಗಿತ್ತು. And I also related to it. ನಾನು ಇಲ್ಲ, ನನ್ಗೂ ರಿಲೇಷನ್ ಆಗಿತ್ತು, ಯಾಕೆಂದ್ರೆ ನನ್ ಚಿಕ್ಕ, ಲೈಕ್ ನನ್ಗೆ ಗೊತ್ತಿರ್ಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ. ಬಟ್ ಲೈಕ್ ನಂಗೆ ಇವಾಗ ಅರ್ಥ ಆಗಿದೆ, but at the same time I have to be bold. ನಾನು I don't step down. So yes, that's it.
ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಯಾರ ಮುಖಾಂತರ ಜನರಿಗೆ ಏನ್ ಕೊಡ್ತೀರಿ?
ಜನರಿಗೆ ಸಿ ನನ್ ಏನ್ ಜನರಿಗೆ ಪ್ರೀತಿ, ಸಿ ಜನಗಳಿದ್ದಾರೆ, ನನ್ಗೆ ಪ್ರೀತಿ ಕೊಡ್ತಾರೆ. ನನಗೆ I have fans as well and I have haters as well. ಏನ್ ಕೊಡಕ್ಕಾಗತ್ತಂದ್ರೆ ನಾನು the most I can give is love and gratitude. ಅವರಿಂದಾನೇ ನಾನು ಬೆಳೆಯೋದು, ನಾವ್ ಎಲ್ಲರೂ ಜನಗಳಿಂದಾನೇ ನಾವ್ ಎಲ್ಲರೂ ಬೆಳೆಯೋದು. ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮ್ಗೂ ಖುಷಿ ಆಗುತ್ತೆ. ಅಂಡ್ ನಾನ್ ಏನ್ ಮಾಡಿದೀನಿ ಅಂದ್ರೆ, ನಾನ್ ಯಾರು ಅಲ್ಲಮ್ಮ, ನಾನ್ ಯಾರು ಇಲ್ಲ, like for sure. But definitely ನಾನು ಒಂದ್ ಚಿಕ್ಕ ಡಿಫ್ರೆನ್ಸ್ ಏನಾದ್ರೂ, like in any way if I can do it, I would like to do it. ಹೆಣ್ಮಕ್ಳಿಗೆ ಅದ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡ್ಬೇಕಂತ ನನಗೆ ಡಿಸೈರ್ ಇದೆ, ನಂಗೆ ಆಸೆ ಇದೆ. ಅಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ. I love my fans and that's it.
Sir, lyrics wise sir, ಅವರು ಒಪ್ಕೊಂಡಿದ್ದಾರೆ, ಕನ್ನಡ ನನಗೆ ಅಷ್ಟು ಇಡ್ತಾ ಇಲ್ಲ, ಕನ್ನಡ ನನಗೆ ಅಷ್ಟು ಇಡ್ತಾ ಇಲ್ಲ, ನನಗೆ ಕನ್ನಡದಲ್ಲಿ ಅಷ್ಟಿಲ್ಲ ಅಂತ ಒಂದು ಲೈನ್ ಬರ್ದಿದ್ದೀರಾ. ಕರ್ನಾಟಕ ನಿಮ್ಮ ಅಪ್ಪನ ಮನೆ ಆಸ್ತಿನ ಏನೋ ಒಂದು ಲೈನ್ ಬರ್ದಿದ್ದೀರಾ. ಸೊ ಅದು ಕನ್ನಡಿಗರಿಗೆ ಬೇರೆ ತರದಲ್ಲಿ ಅಪ್ರೋಚ್ ಆಗಲ್ವಾ?
ಸೊ ಇದು ಪರ್ಟಿಕ್ಯುಲರ್ ಆಗಿ ಬಂದು ಎಲ್ಲಾ ಕರ್ನಾಟಕ ಜನತೆಗೆ ಹೇಳ್ದಂಗಲ್ಲ ಇದು. ಇದು ಯಾರು ಇಶಾನಿ ಯಾರು ಹೇಳಿದ್ದಾರೆ ಅವ್ರಿಗೆ ವಾಪಸ್ ಕೊಟ್ಟಿರೋ ತರ ಇದೆ. ಅಂಡ್ ಸುಮಾರು ಜನ ನೀನ್ ವಾಪಸ್ ಕೊಡ್ಲೇಬೇಕು ಅನ್ನೋದನ್ನು ಇರುತ್ತೆ, ಆ ತರ ವರ್ಗದ ಜನನೂ ಇರ್ತಾರೆ. ಸೊ ಅವ್ರಿಗೆ ಅವ್ರ ಸಪೋರ್ಟ್ ಇವಳಿಗಿದೆ, ಆ ಸಪೋರ್ಟ್ ಇಂದ ಇವಳು ಅದನ್ನ ಮಾಡಿದಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಹೇಳಿ ಏನಕ್ಕೆ ಅಂತಂದ್ರೆ, ಇವರು ಕೂಡ ಕನ್ನಡದವರೇನೆ. ಇವರು Ishan, you been to like Dubai ಅಲ್ವಾ? ಸೊ ಅಲ್ಲಿದ್ರು ಇಲ್ಲಿನ ಮಣ್ಣಿನ ಹುಡುಗಿನೇ ಇದು. ಸೊ ಈ ಮಣ್ಣಿನ ಹುಡುಗಿಗೇನೆ ಹೇಳ್ತಾ ಇದಾರೆ ಇಲ್ಲಿನವರು ಅಂತಂದಾಗ, ಸೊ ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ. ಬರೀ ಹುಡುಗಿಗೆ ಅಂತ ಜೊತೆಲಿರೋರ್ಗು ಹರ್ಟ್ ಆಗುತ್ತೆ. ಸೊ ಹಂಗಾದಾಗ she has to give it back. And ನಾನ್ ಬಂದು ಕಂಪ್ಲೀಟ್ ಆಗಿ ನಾನ್ ಬರ್ದಿಲ್ಲ ಇದನ್ನ, ನಾನು ಆಕ್ಚುಲಿ ಅಸಿಸ್ಟ್ ಮಾಡಿದ್ದೀನಿ ಅವ್ರಿಗೆ. ಐಡಿಯೇಷನ್ ಎಲ್ಲ ಕಂಪ್ಲೀಟ್ ಆಗಿ ಅವ್ರದ್ದು. I have to give it back. ನನಗೆ ಈ ತರ ಲೈನ್ ಹೇಳಿದ್ರೆ ಹೇಗಿರುತ್ತೆ, ಈ ತರ ಮಾಡಿದ್ರೆ ಹೇಗಿರುತ್ತೆ ಅಂದಾಗ ಸರಿ ತಪ್ಪು ಎಲ್ಲಾನು ಸರಿ ಮಾಡಿಸಿ ನಾನು ಇದನ್ನ ಮಾಡ್ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಇದಾಯ್ತು.
ನಿರ್ದೇಶಕರ ಎಷ್ಟು ಖರ್ಚಾಗಿರ್ಬೋದು ಈ ಹಾಡು
ಸರ್, ತುಂಬಾ ಏನ್ ಖರ್ಚು ಮಾಡಿಲ್ಲ ಸರ್.
ಸುಮ್ಮನೆ ಹೇಳಿ ಅಪ್ರಾಕ್ಸಿಮೇಟ್. ಮೂರ್ ಮೂರು ಜನ ಪಾಪ ಸಪೋರ್ಟ್ ಮಾಡಲ್ಲ.
ಸರ್, ನಮ್ದೇ ಆದ ಒಂದು ಮಿನಿಮಮ್ ಬಜೆಟ್ ಇಟ್ಕೊಳ್ತೀವಿ. ಪ್ರತಿ ಸತಿನೂ ನಾನು ಈಶಾನಿ ಸಾಂಗ್ ನಾನು ಡೈರೆಕ್ಟ್ ಮಾಡಕ್ ಹೋದಾಗ ಇದು ಒಂದೇ ಸಾಂಗ್ ಅಂತಲ್ಲ, ಪ್ರತಿ ಸತಿ ನಾನು ಈಶಾನಿ ಸಾಂಗ್ ನಾನು ಒಬ್ಬನೇ ಡೈರೆಕ್ಟ್ ಮಾಡೋದು. ಇನ್ನೊಂದ್ ಏನಕ್ಕಂದ್ರೆ ಏನಕ್ಕೆ ಇದನ್ನ ಮಾಡ್ಲೇಬೇಕು ಅನ್ನೋದು ಈ ವಿಡಿಯೋ. ಯಾಕಂದ್ರೆ ತುಂಬಾ ಸಾಂಗ್ಸ್ಗಳು ನಮ್ಮ ಹತ್ರ ಇದೆ ಈಶಾನಿದ್ದು. ಇದನ್ನೇ ಯಾಕೆ ಮಾಡ್ಬೇಕು ಅಂದಾಗ ನಾನು ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದನ್ನ ಚೆಕ್ ಮಾಡ್ತೀನಿ. ಶ್ರೀರಾಮಚಂದ್ರ ಅಂತ ಬರ್ಕೊಂಡಿರ್ತಾರೆ, ಅಪ್ಪು ಸರ್ ಫೋಟೋ ಹಾಕೊಂಡಿರ್ತಾರೆ, ಅಂಬೇಡ್ಕರ್ ಸರ್ ಫೋಟೋ ಹಾಕೊಂಡಿರ್ತಾರೆ. ಅವ್ರು ಬಂದು ಇವಳ ಕಮೆಂಟ್ಸ್ ಅಲ್ಲಿ ಬಂದು ತುಂಬಾ ವಲ್ಗಾರಿಟಿಯಲ್ಲಿ ಮಾತಾಡ್ತಾರೆ. ಅವಾಗ ಏನಾಗ್ತದೆ, ಒಂದ್ ಹೆಣ್ಣು ನಾವೇ ಜೊತೆ ನಿಂತ್ಕೊಂಡೆ, ಇವಾಗ ನನ್ನ ತಮ್ಮ ತಮ್ಮ ಅಂತ ಯೋಚನೆ ಮಾಡ್ತಾರೆ. ನಂದಾದ ಸಿನಿಮಾ ಬಿಸ್ನೆಸ್ ಅಂತ ಬೇರೆ ಇದೆ, ಬಟ್ ಈ ಸಾಂಗ್ ಪರ್ಟಿಕ್ಯುಲರ್ ನನಗೂ ಗೊತ್ತಿದೆ ಏನ ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತು ನನಗೆ. ಬಟ್ ನಾವೇ ಜೊತೆಲಿರೋರೇ ಅವ್ರಿಗೆ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾಳೆ ದಿವಸ ಇಲ್ಲಿ ಕಲಿಬೇಕು, ಕನ್ನಡ ಕಲಿಬೇಕು, ಇಲ್ಲಿ ಇರ್ಬೇಕು, ಇಲ್ಲಿ ನಾನು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡ್ ಬಂದ್ರೆ ನಾವೇ ಸಾಥ್ ಕೊಟ್ಟಿಲ್ಲ ಅಂದ್ರೆ ಇನ್ನೆಲ್ಲೂ ಹೋಗ್ತಾರೆ ಸರ್. ಸರ್, ಸೈಬರ್ಗೆ ನಾವು ಕಂಪ್ಲೇಂಟ್ ಕೂಡ ನಾವು ಪ್ರತಿ ಸತಿ ರೈಸ್ ಮಾಡ್ತೀವಿ. ಸೈಬರ್ಗೆ ಹೋಗು ಕಂಪ್ಲೇಂಟ್ ಪರ್ಟಿಕ್ಯುಲರ್ ಇಂಥವ್ರಿಗೆ ಮಾಡ್ಬೇಕು ಅನ್ನೋದೇನಿಲ್ಲ ಸರ್. ಪ್ರತಿ ಸತಿ ನಾವೇನಾಗತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ತಗ್ಸ್ಬೋದು, ತಗ್ಸಿದೀವಿ. ಪರ್ಸನಲ್ ಆಗಿ ಮಾತಾಡ್ತಾರೆ, ಪರ್ಸನಲ್ ಆಗಿ ಹೆಂಗ್ರೆ ತುಂಬಾ ಪರ್ಸನಲ್ ಆಗಿ ಬರ್ತಾರೆ. ಇನ್ನೊಂದೇನಂದ್ರೆ ಅವರು ಒರಿಜಿನಲ್ ಅಕೌಂಟ್ ಇಂದ ಅಂತೂ ಬರೋದೇ ಇಲ್ಲ, ಎಲ್ಲಾ ಫೇಕ್ ಅಕೌಂಟ್ ಇರುತ್ತೆ.
ಕಂಪ್ಲೇಂಟ್ ಕೊಟ್ಟಿದ್ದೆ.
ಕೊಟ್ಟಿದೀವಿ ಸರ್, ಕಂಪ್ಲೇಂಟ್ ಕೊಟ್ಟಿದೀವಿ, ಕಂಪ್ಲೇಂಟ್ ರೈಸ್ ಮಾಡಿದೀವಿ ನಾವು. ಅದ್ರ ಪರವಾಗಿ ಇನ್ನೊಂದೇನಂದ್ರೆ ನಾವು ಕಂಪ್ಲೇಂಟ್ ಹೆಂಗಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಅದನ್ನ ಇದು ಮಾಡ್ತೀವಿ. ನಾವು ರೈಸ್ ಮಾಡಿದಾಗ ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಯಾವುದೇ ತರನು ಆಕ್ಷನ್ ತಗೊಂಡಿಲ್ಲ ಇದುವರೆಗೂ. ಅದೇ ಮೂಲಕ ಈಶಾನಿ ಯಾವ ರೀತಿ ಹೇಳ್ಬೋದು, ಒಂದ್ ಸಾಂಗ್ ಮೂಲಕನೇ ಹೇಳ್ಬೋದು. ಅದಕ್ಕೋಸ್ಕರ ಇದು ಮಾಡಿದ್ದು. ನಮ್ಮ ಬಜೆಟ್ ಏನಂದ್ರೆ ಪ್ರತಿ ಸತಿ ನಾವು ಒಂದು ಸಾಂಗ್ ಒಂದು ಮಿನಿಮಮ್ ಬಜೆಟ್ ಅಂತ ಇಟ್ಕೊಂಡಿದ್ವಿ ಸರ್. ಆ ಮಿನಿಮಮ್ ಬಜೆಟ್ ಅಲ್ಲಿ ನಾವು ಇದನ್ನ ಮಾಡಿರೋದು ಸರ್.
What is that minimum?
Sir, ನಾವು 1 ಲ್ಯಾಕ್ ಒಳಗೆ ನಾವು ಇಟ್ಕೊಂಡಿದ್ವಿ ಸರ್ ಬಜೆಟ್
ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
ಸರ್.
ಅವ್ರಿಗೆ ಎಷ್ಟು ಜನ
ಈಶಾನಿಗೆ ಒಂದು 60K followers ಇದೆ ಸರ್. ಬಟ್ ಇದನ್ನ ನಾವು ಸ್ಟೇಜ್ ಮೇಲೆ ಆಗಿರ್ಬೋದು, ನಾವು ಹೊರಗಡೆ ನಾವು ಎಲ್ಲಿ ಈಶಾನಿ ಪರ್ಫಾರ್ಮೆನ್ಸ್ ಎಲ್ಲಿ ಮಾಡ್ಬೋದು, ಪ್ರತಿ ಸತಿ ನಾವು ಅದನ್ನ ಹೇಳ್ತೀವಿ, ಆ ಸಾಂಗ್ ನ ಪರ್ಫಾರ್ಮ್ ಮಾಡ್ತಾರೆ ಮುಂದಕ್ಕೂ.
ಸರ್, ಪೊಲೀಸ್ನವ್ರಿಗೆ ಎದುರಿಲ್ಲ ಅಂತ ಅನ್ನೋದು ಕೆಟ್ಟ ಕಮೆಂಟ್ ಮಾಡೋರು ಈ ಹಾಡಿಗೆ ಹೆದರ್ಕತ್ತಾರಂತ.
ಸರ್, ಅವ್ರು ಎದ್ರುಕೋಬೇಕು ಏನಿಲ್ಲ ಸರ್, ಎದ್ರುಕೊಳ್ಳಿ ಅಂತ ಅವ್ರು ಮಾಡ್ತಿಲ್ಲ. ನಾವು ಇದರಿಂದ ಅವ್ರಿಗೆ ಏನೋ ನಾವು ಮೆಸೇಜ್ ಕೂಡ ಹೇಳ್ತಿಲ್ಲ. ನಾವು ಇದನ್ನ ಹೇಳ್ತಿರೋದೇನಂದ್ರೆ ಇವಳು ಎಕ್ಸ್ಪ್ರೆಸ್ ಮಾಡ್ತಿದಾರೆ ಅಷ್ಟೇ, ಅದನ್ನ ಯೂಸ್ ಮಾಡಕ್ ಹೋಗ್ಬೇಡಿ ಅಂತ.
ಕೆಟ್ಟದಾಗಿ ಕಾಮೆಂಟ್ ಹಾಕಿದ್ರೆ ನನ್ ಸುಮ್ಮನಿರಕ್ಕಾಗಲ್ಲ. ಸೊ ಎಲ್ಲರಿಗೂ on behalf of everyone ನಾನು like I have to say something. So ಪೊಲೀಸರು ಅವ್ರಿಗೆ ಹೆದರ್ಕೊಳ್ಳಲ್ಲ ಅಂದ್ರೆ ನನ್ಗೆ ಅರ್ಥ ಆಗುತ್ತೆ, ಜನಗಳು ಆತರ ಇರ್ತಾರೆ. But at the same time ನಮಗೇನ್ ಅನ್ಸುತ್ತೋ, ಸಿ ನಾವು ಎಲ್ಲರೂ ನಮಗೂ we have authority ಇದೆಯಲ್ವಾ, ನಮ್ಗೆ ಏನ್ ಅನ್ಸುತ್ತೋ ನಮ್ಮ ಒಪಿನಿಯನ್ ಏನಿರೋದೋ ನಮ್ಗೆ ಹೇಳಕ್ ಆಗುತ್ತೆ. ಸೊ ಜನಗಳು ಅವ್ರ ಒಪಿನಿಯನ್ ಕೊಡ್ತಾರೆ, ನಾನು ನಮ್ಮ ಒಪಿನಿಯನ್ ಕೊಡ್ತೀನಿ. ಏನು ಓಕೆ, don't be scared ಅಂತ ನೀವು ಭಯ ಬರ್ಬೇಕು ಅಂತ ಏನು ಆ ತರ ಏನು ಮಾಡಕ್ ಹೋಗ್ಲಿಲ್ಲ ನಾನು. ನನಗೆ ಯಾವ ತರ ಕೆಟ್ಟ ಕಾಮೆಂಟ್ಸ್ ಹಾಕಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.
ನಮಸ್ಕಾರ ಇಲ್ಲಿ ಬಂದವ್ರು ಎಲ್ರಿಗೂ. ಫಸ್ಟ್ ಅಂಡ್ ಫಾರ್ಮೋಸ್ಟ್ ಥಿಂಗ್ ನಾನು ಹೇಳ್ಬೇಕು ಅಂದ್ರೆ ಸಾರಿ, ನಮ್ಮಿಂದ ನಿಮಗೆ ಡಿಲೇ ಆಗಿದೆ, ಅದಕ್ಕೆ ನಾನು ಸಾರಿ ಹೇಳ್ತೀನಿ. ಸೊ ದಯವಿಟ್ಟು ಅದನ್ನ ಮನಸ್ಸಲ್ಲಿ ಇಟ್ಕೊಂಬೇಡಿ. ನೆಕ್ಸ್ಟ್ ಟೈಮ್ ಈ ಥರ ಆಗ್ದಿರ ನಾವು ನೋಡ್ಕೊಂತೀವಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಹಿಂಗೆ ಇರಬೇಕು. ಯಾಕೆಂದರೆ ಎಲ್ಲ ಒಳ್ಳೆ ಸಾಂಗ್ಸು ಮಾಡಿದ್ದೀವಿ, ಇದು ಒಳ್ಳೆ ಸಾಂಗೆ. ಸೊ ಎಲ್ಲದರಲ್ಲೂ ಒಂದೊಂದು ಮೆಸೇಜ್ ಇದೆ, ಎಲ್ಲದರಲ್ಲೂ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇದೆ. ಸೊ ಅದಕ್ಕೆ ನೀವೆಲ್ಲರೂ ಏನು ಪಾಸಿಟಿವ್ ಅಪ್ರೋಚ್ ಕೊಡಿ ಅಂತ ಹೇಳ್ಬಿಟ್ಟು ನಿಮ್ಗೆ ಕೇಳ್ಕೊಂತಾ ಇದ್ದೀನಿ. Thank you very much, thanks a lot. Ishani already release ಆಗೋಗಿದೆ ಸರ್, 5ಗೆ ರಿಲೀಸ್ ಆಗೋಗಿದೆ. ಇಲ್ಲ ಇಲ್ಲ ಸರ್, ಇನ್ನೂ ಚೆಕ್ ಮಾಡಿಲ್ಲ. ನಾನು ಟೀಮ್ ಹೇಳಿದ್ದೀನಿ, ಅದೇ ನಾನು ಟೀಮ್ ಹೇಳಿದ್ದೀನಿ, ಇನ್ನೂ ಚೆಕ್ ಮಾಡಿಲ್ಲ. ಈ ಆಲ್ರೆಡಿ ಸ್ವಲ್ಪ ಡಿಲೇ ಆಗಿತ್ತಲ್ಲ, ಇನ್ನು ಅದ್ರಲ್ಲಿ ಬಿಸಿ ಆಗ್ಬಿಟ್ರೆ ಕಷ್ಟ ಆಗುತ್ತೆ. ಹಾ, ಬರುತ್ತೆ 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 ಬರುತ್ತೆ. ಅದಕ್ಕೆ ಟು ಬಿ ಕಂಟಿನ್ಯೂಡ್ ಅಂತ ಬಿಟ್ಟಿರೋದು.
ನಾವು ಇದ್ರ ಮೂಲಕ ನಾವು ಬಿಸ್ನೆಸ್ ಮಾಡ್ತೀವಿ ಸರ್. ಇನ್ನೊಂದು ಸಮಾಜಕ್ಕೆ ನಾವು ಕೆಟ್ಟದೇನು ಹೇಳಕ್ ಹೋಗ್ತಿಲ್ಲ, ಸಮಾಜಕ್ಕೆ ಇನ್ನೊಂದು ಕೆಟ್ಟದಂತೂ ಹೇಳಕ್ ಹೋಗ್ತಿಲ್ಲ.
ಮೈಕ್ ಮೈಕ್ ತೊಗೊಳ್ಳಿ ಸರ್.
ನಾವು ಎಕ್ಸ್ಪ್ರೆಸ್ ಮಾಡಿ ಅವ್ರು ಆ ತರ ಎಕ್ಸ್ಪ್ರೆಸ್ ಮಾಡಿ ನಾವು ಇನ್ನೊಂದು ಕೆಟ್ಟದಂತೂ ಇದ್ರಲ್ಲಿ ಹೇಳಕ್ ಹೋಗ್ತಿಲ್ಲ. ಬಟ್ ನಮ್ಮ ವಿಷಯನ ಅವ್ರ ಹತ್ರ ಹೋಗಿ ಪ್ರತಿಯೊಬ್ಬರನ್ನು ಉಟ್ಕೊಂಡು ಹೇಳಕ್ಕಾಗಲ್ಲ. ನಮ್ಮ ವಿಷಯನ ಎಕ್ಸ್ಪ್ರೆಸ್ ಇದು ಹಾಡ್ ಮೂಲಕ ನಾವು ತಗೊಂಡ್ ಹೋಗ್ತಿದ್ದೀವಿ ಸರ್ ಅಷ್ಟೇ.
ಲಿಥಲ್ ಈ ಹಿಂದೆ ಸಾಕಷ್ಟು ಹಿಪ್ ಹಾಪ್ ಸಾಂಗ್ ಗಳಿಗೆ ಮ್ಯೂಸಿಕ್ ಮಾಡಿದ್ದೀರಾ. ಈಗ ಈ ಹಾಡಿನ ಬಗ್ಗೆ ಹೇಳೋದಾದ್ರೆ?
ಈ ಹಾಡ್ ಬಗ್ಗೆ ಅವ್ರಿಗೆ she wanted hip hop vibe, so she knew that I was good at. ತುಂಬಾ ಟೈಮಿಂದ ಮಾಡ್ಕೊಂಡ್ ಬಂದಿದ್ದೀನಿ ನಾನು ಅಷ್ಟೇ, ಇದನ್ನ ಬಿಟ್ಟು ಬೇರೆ ಜಾಸ್ತಿ I am not that experience. So ಹಾಗೆ ಚಿಲ್ ಮಾಡ್ತಿದ್ವಿ, US hip hop songs ಕೇಳ್ತಾ ಇದ್ವಿ ಸ್ವಲ್ಪ ಇನ್ಸ್ಪಿರೇಷನ್ಗೋಸ್ಕರ. ಒಂದು like 10 songs down we got the idea, like ಯಾವ ಥರ ಮಾಡಬೇಕು ಏನಂತ ಅಂತ ಗೊತ್ತಾಯ್ತು. ನಾನು ಮಾರ್ಟಿನ್ ಹಂಗೆ we were flowing, lyrics ಒಂದು ಫ್ಲೋ ಇಟ್ಟ. ನಾನು ಬೇಸಿಕ್ ಆಗಿ ಸ್ಟಾರ್ಟ್ ಮಾಡಿದೆ, ಅದಾಯ್ತು, ಹೆಂಗಾಯ್ತೋ ಗೊತ್ತಿಲ್ಲ. ಎಲ್ಲ ನಾನು ತುಂಬಾ ಇಂಟ್ರೋವರ್ಟ್ ಸರ್, ಐ ಕಾಂಟ್ಯಾಕ್ಟ್ ಅಷ್ಟೊಂದು ಆಗಲ್ಲ.
ಸೂಪರ್. ಹಾ, ಹೇಳಿ.
ಲಾಸ್ಟ್ ನನ್ನ ಟೀಮ್ಗೆ ಮೇಕಪ್ ಆರ್ಟಿಸ್ಟ್ ಇಂದ ಹಿಡಿದು ಮತ್ತೆ ಲಿರಿಕ್ ರೈಟರು, ಸ್ಪಾನ್ಸರರ್ಸು, ಎಲ್ಲರೂ, ಟೆಕ್ನಿಷಿಯನ್ಸ್ ಇಂದ ಹಿಡಿದು, DOP ಇಂದ ಹಿಡಿದು, ಯಾರ್ಯಾರು ಕೆಲಸ ಮಾಡಿದಾರೆ ಈ ಸಾಂಗ್ಗೆ, ಎಲ್ರಿಗೂ thanks. ಈ ಥರ ನಮ್ಗೆ ಸಪೋರ್ಟ್ ಮಾಡ್ತಾರೆ. ನಮಗೆ ಈ ಟೀಮ್ ಇರೋದು ಹೆಂಗಿದೆ ಅಂದ್ರೆ, ಎನಿ ಟೈಮ್ ನಾವು ಯಾವುದೇ ಟೈಮ್ ಕಾಲ್ ಮಾಡಿ ಸರ್ ನಾಳೆ ಅಂದ್ರೆ ನಮ್ ಟೈಮ್ ಮಾಡ್ಕೊಂಡ್ ಬಂದಿದ್ದಾರೆ ಇವರೆಲ್ಲ. ಸೊ ಯಾರನ್ನೂ ಬಿಟ್ಕೊಳಕ್ ನಮ್ಗೆ ಇಷ್ಟ ಇಲ್ಲ. ಸೊ let's grow together ಅಂತ ಹೇಳ್ತಾ, thank you sir, thanks for all the media persons coming here and waiting for us. Really appreciate. Thank you.
Mithun Shivanna ಅವರು.
ಮೊಬೈಲ್ ಇಟ್ಟು.
ರಕ್ಷಕ್ ಬನ್ನಿ. ಅಲ್ಲ, ಎಲ್ರೂ ಒಟ್ಟಿಗೆ ಮಾತಾಡ್ಬೇಕು ಕ್ರಿಸ್ಪ್ ಆಗಿ.
And about song, Ishani, happy birthday first of all. And second thing is that song ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಇದನ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರಲ್ವಲ್ಲ ಅವ್ರಿಗೆ ಇದರ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ನನ್ಗನ್ಸುತ್ತೆ. ಯಾಕಂತಂದ್ರೆ ಹೆಣ್ಮಕ್ಳಾಗಿ ನಾವೇನ್ ಫೇಸ್ ಮಾಡ್ತೀವಿ, ಈ ಥಿಯೇಟರ್ ನೋಡಿದ್ರೆ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನ್ಪಿರ್ಬೋದು. ಈ ಥಿಯೇಟರ್ ಅಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು. ಒಬ್ಬ, I can't say him reporter, is a YouTuber. I don't want name. ಅವ್ರನ್ನ ಮತ್ತೆ ಬೆಳೆಸೋದಕ್ಕೆ ನಾನು ಇಷ್ಟಪಡಲ್ಲ, because ಕೆಟ್ಟ ಜಾತಿನ ಯಾವತ್ತೂ ಬೆಳೆಸಬಾರ್ದು ನಾವು. ಸೊ ಅವರು ಇದೇ ಒಂದು ಹಿಂದೆ ಒಂದು ಇಂಟರ್ವ್ಯೂ ನಲ್ಲಿ ನನ್ನ ಹತ್ರ ಇಷ್ಟ ಬಂದಂಗ್ ಮಾತಾಡಿದ್ರು. ನೀವ್ ಹೇಳ್ದಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು. I no action later on, ಏನೂ ಆಗ್ಲಿಲ್ಲ. ಅದು ನಮ್ಮ ಒಂದು ಒಪಿನಿಯನ್ ನಾವು ಹೊರಗ್ ಹಾಕ್ಬೇಕು ಅಂತಂದ್ರೆ ಈ ತರದ ಒಂದು ಸಾಂಗ್ ಮೂಲಕ ಹಾಕ್ಬಹುದು ಅಂತ ಇಶಾನಿ ಅವ್ರು ತೋರಿಸ್ಕೊಟ್ಟಿದ್ದಾರೆ. I really proud of you and the whole team. The song ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಒಂದಷ್ಟು ಇಂಗ್ಲಿಷ್ ಸಾಂಗ್ಸ್ ನಾವೆಲ್ಲರೂ ಕೇಳೇ ಇರ್ತೀವಿ. ಸೊ ಎಷ್ಟು ಜನ ಅದರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ ಒಂದ್ಸತಿ ಹೇಳಿ ನೋಡೋಣ. I really wonder, because music ಚೆನ್ನಾಗಿದೆ, ರ್ಯಾಪ್ ಚೆನ್ನಾಗಿದೆ, ಹಿಪ್ ಹಾಪ್ ಚೆನ್ನಾಗಿದೆ, ಇನ್ನೊಂದ್ ಚೆನ್ನಾಗಿದೆ, ಕಾಸ್ಟ್ಯೂಮ್ ಚೆನ್ನಾಗಿದೆ, ಕಾರ್ಸ್ ನೋಡಿ, ಒಂದಷ್ಟು ಸಾಂಗ್ಸ್ ಗಳನ್ನ ನಾವು ಇಷ್ಟಪಡ್ತೀವಿ. I think I love the song that way a lot more, and I am really happy that ನಮಗೆ ಬರುವಂತ ಒಂದು ಕೆಟ್ಟ ಕಮೆಂಟ್ಸ್ ಗೆ ಈ ರೀತಿಯಾಗಿ ತಿರುಗೇಟ್ ಕೊಡ್ಬಹುದು ಅಂತ ಇಶಾನಿ ಅವರು ಹಾಗೆ ತಂಡದವರು ತೋರ್ಸ್ಕೊಟ್ಟಿದ್ದೀರಾ. I am very glad and very happy because I have faced this. So non face ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ಇದಾಗ್ತು ಅಂತ ಹೇಳ್ಬಹುದು. So thank you so much, and I wish you and the whole team all the very best. Giri, great job, and ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ. Congratulations and all the very best. ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ನ ಕೊಡುವಂತಹ ಕಂಟೆಂಟ್ ನ ಕೂಡ ಕ್ರಿಯೇಟ್ ಮಾಡಿ ನೀವು. And I think after seeing this song, I really want to work with you. ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. So I think we are working soon. Yeah, thank you, all the best.
ನಿಮ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಹಾಗಾದ್ರೆ ಈ ತರದೊಂದು ಸಾಂಗು.
ಆಕ್ಚುಲಿ ವರ್ಕ್ ನಡೀತಾ ಇದೆ. ಈ ತರ ಅಂತ ಅಲ್ಲ, ಆಲ್ಬಮ್ ಸಾಂಗ್ ಮಾಡ್ಬೇಕು ಅನ್ನೋದು ನನ್ನ ಕ್ರೇಜ್ ಆಗಿತ್ತು from my school days, I must say. ಅದನ್ನ ತುಂಬಾ ಸಲ ಹೇಳ್ಬಿಟ್ಟಿದ್ದೀನಿ ನಾನು. ಬಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಆಲ್ಬಮ್ ಸಾಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ಲಿಲ್ಲ. ಸೊ ವರ್ಕ್ ನಡೀತಾ ಇದೆ. ಅಗೇನ್ ಶಶಾಂಕ್ ಶೇಷಗಿರಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆ. So I think I wanted Giri. I think I have to talk to my team first. I get back to you. I will for sure.
Song ಬಗ್ಗೆ ಹೇಳ್ಬೇಕು ಅಂದ್ರೆ, you look beautiful, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಒನ್ ಡೇ ಶೂಟ್ ಅಂತ ಹೇಳಿದ್ರೆ ಎಕ್ಸ್ಟ್ರಾಡಿನರಿ. ಒನ್ ಡೇ ಇಷ್ಟು ಕೆಲಸ ಮಾಡ್ಬೋದು ಅಂತ ಗೊತ್ತಿರ್ಲಿಲ್ಲ. ತೋರಿಸ್ಕೊಡ್ಬಿಡಿ ಜಾಸ್ತಿ, ನಮ್ಗೆಲ್ಲ ಪೇಮೆಂಟ್ ಬರ್ಬೇಕು. ಒಂದೊಂದ್ ದಿನಕ್ಕೆ ನೀವು ಸಾಂಗ್ ಮುಗಿಸ್ಬಿಟ್ರೆ ಹೇಗೆ? ಎನಿವೇಸ್, ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. Very happy. Producer ಆದ್ರಲ್ಲ, ಅವ್ರಿಗೆ ಇಷ್ಟ ಆಗುತ್ತೆ ಒನ್ ಡೇ. ನಾನು ಇನ್ನೂ ಆರ್ಟಿಸ್ಟ್ ಆಗಿರೋದ್ರಿಂದ ಒಂದ್ 2-3 ದಿನ ಮಾಡಿ. ಬಟ್ ತುಂಬಾ ಚೆನ್ನಾಗಿತ್ತು. ಲಿರಿಕ್ಸ್ ನೀವೇನು ಉತ್ತರ ಕೊಡ್ಬೇಕು ನೀವು ಹೇಳಿದ್ರಿ, ಒಬ್ಬೊಬ್ರು ಒಂದೊಂದ್ ತರ ಉತ್ತರ ಕೊಡ್ತಾರೆ. ನಾನು ಆದ್ರೆ I ignore, ನೀವು ಹೇಳ್ತೀರಾ I ignore you ಅನ್ನೋ ತರ ನನ್ನ ಒಂದು ಭಾವನೆ. ಅವ್ರದ್ದು ಹಾಡಿನ ಮೂಲಕ ಅವ್ರು ಹೇಳಿದ್ದಾರೆ, ಪ್ರಾಬ್ಲಿ ಅದು ಅವ್ರಿಗೆ ಮುಟ್ಲಿ ಅಂತ ನಾನು ಆಶಿಸ್ತೀನಿ. ಅಂಡ್ ಅದೇನೇ ಇದ್ರೂ ಕೂಡ ಆಸ್ ಅನ್ ಆಲ್ಬಮ್ ಸಾಂಗ್ ತುಂಬಾ ಚೆನ್ನಾಗಿದೆ. ಕನ್ನಡಕ್ಕೆ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ದೀರಾ. ಇಡೀ ತಂಡಕ್ಕೆ, sponsors, producers, director and the whole team, congratulations and I wish you all the very best. ಈ ಒಂದು ಆಲ್ಬಮ್ ಸಾಂಗ್ ತುಂಬಾ ದೊಡ್ಡದಾಗಿ ದೊಡ್ಡದಾಗಿ ಯಶಸ್ಸನ್ನ ಕಾಣಲಿ ಅಂತ ನಾನು ಮನ್ಸಾರೆ ಹಾರೈಸ್ತೀನಿ. And I wish you all the best, Ishani. And ಒಂದು special day you have launch your birthday, so ಇದನ್ನು ಹೆಚ್ಚು ಯಶಸ್ಸನ್ನ ಕಾಣಲಿ ಅಂತ ನಾನು ಆಶಿಸ್ತೇನೆ. Okay, all the best, thank you so much.
First of all, happy birthday, Ishani. You look very nice and ನೀವು ವಿಡಿಯೋಲು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಂಡ್ ಒಂದು ಸಿಂಗರ್ ಆಗಿ I think ಒಂದು ಹಾಡು ಮಾಡೋದು ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತಿದೆ. ಅಂಡ್ ಹಾಡಿನ ವಿಡಿಯೋ ಮೂಲಕ ಜನಕ್ಕೆ ತೋರ್ಸೋದು ಎಷ್ಟು ಕಷ್ಟ ಅಂತ ಗೊತ್ತಿದೆ. ಅಂಡ್ ಇವಾಗ ಕನ್ನಡದಲ್ಲಿ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅನ್ನೋದು it's booming now, and thanks to you guys, because ನೀವು ಒಂದು ಬುನಾದಿ ಹಾಕಿದ್ರೆ ಈಗ ನಮ್ಮ ಕನ್ನಡದ ರ್ಯಾಪರ್ಸ್ ಆಗಿರ್ಲಿ, ಒಂದು ಇಂಡಿಪೆಂಡೆಂಟ್ ಮ್ಯೂಸಿಕ್ ನ, ಕನ್ನಡದ ಇಂಡಿಪೆಂಡೆಂಟ್ ಮ್ಯೂಸಿಕ್ ನ ಒಂದು ಬೇರೆ ಲೆವೆಲ್ಗೆ ತಗೊಂಡು ಹೋಗ್ತಾ ಇದ್ದಾರೆ. So all the very best. Track sounds amazing. ನಿಮ್ಮ ಕಂಠ ತುಂಬಾನೇ ಚೆನ್ನಾಗಿದೆ ಅಂಡ್ ನಿಮ್ಮ ಭಾವನೆಗಳನ್ನ ಈ ಒಂದು ಹಾಡಿನ ಮೂಲಕ ತಿಳಿಸಿದಿರ. ಅಂಡ್ I hope ಜನರಿಗೂ ಆ ಭಾವನೆಗಳು ತಲುಪುತ್ತೆ. And congratulations the whole team. It's a very very nice video and thank you independent ಮ್ಯೂಸಿಕ್ಗೆ ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಕ್ಕೆ. ಈಗ ನಾವು ಇಂಡಿಪೆಂಡೆಂಟ್ ಮ್ಯೂಸಿಕ್ ನ ಬಿಡ್ಬೋದು, we can follow your ದಾರಿ. So thank you so much and all the very best, Ishani.
ನಮಸ್ಕಾರ ಎಲ್ಲರಿಗೂ. ಜಾಸ್ತಿ ಮಾತಾಡಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ. So happy birthday, Ishani. And song ಒಂದು ತುಂಬಾನೇ ಚೆನ್ನಾಗಿದೆ. ಅಂಡ್ ಗಿರಿ ಹಾಗೂ ಎಲ್ಲಾ ತಂಡಕ್ಕೆ ಈ ಸಾಂಗ್ ಟ್ರೆಂಡಿಂಗ್ ಅಲ್ಲಿ ಓಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Hello, ನಮಸ್ತೆ ಎಲ್ರಿಗೂ. And initially, happy birthday, Ishani, and you looking very pretty, <laughs> ಎಲ್ಲರೂ ಹೇಳ್ದಾಗೆ. So talking about the song, first of all, ನಾನು ಶ್ರವಣ್ ರಜಾನಿ ಅಂತ. I am Social media content creator, health and fitness ಬಗ್ಗೆ ಮಾತಾಡ್ತೀನಿ. So primarily first thing I would like to tell is, ಅವರು ಎಫರ್ಟ್ ಹಾಕಿ ಕನ್ನಡ ಕಲ್ತು, ಅಂದ್ರೆ I know the pain, ಇನ್ನೊಂದು ಲ್ಯಾಂಗ್ವೇಜ್ ಕಲ್ತು ಅದರಲ್ಲೂ ಹಾಡ್ ಬರೆಯೋದು ಹೇಳೋದು ಅಂದ್ರೆ it's not easy and it is very big thing. It is not easy, primary thing. Second thing is, ಒಂದ್ ದಿನದಲ್ಲಿ ಅವರು ಶೂಟ್ ಮಾಡಿ ಮುಗಿಸಿದ್ರು ಅಂತ ಹೇಳಿದ್ರು. That is like crazy work. Social ಮೀಡಿಯಲ್ಲಿ ಯಾರು ವಿಡಿಯೋ ಮಾಡ್ತಾರೆ, ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾರೆ, ಶೂಟ್ ಮಾಡ್ತಾರೆ, ಅವ್ರಿಗೆ ಗೊತ್ತಿರುತ್ತೆ. ಒಂದ್ ದಿನದಲ್ಲಿ with this setup amazing work Giri. All of you, ನೀವು ಅಪ್ಲೌಸ್ ಮಾಡ್ಲೇಬೇಕು ಇದಕ್ಕೋಸ್ಕರ, ಪ್ಲೀಸ್.
ಶುಭಾಶಯಗಳು, ಒಳ್ಳೇದಾಗಲಿ ಅವ್ರಿಗೆ. ನಂದು ಇಶಾನಿದು ಬಿಗ್ ಬಾಸ್ ಅಂತ ಪರಿಚಯ ಸ್ಟಾರ್ಟ್ ಆಗಿದ್ದು. ಒಂದೊಳ್ಳೆ ಬಾಂಡಿಂಗ್ ಇತ್ತು. ಅದ್ರ ಬಗ್ಗೆ ಮಾತಾಡೋಕೆ ಇಷ್ಟ ಇಲ್ಲ ಇವಾಗ. ಪ್ರೆಸೆಂಟ್ ಆಗಿ ಸಾಂಗ್ ಏನು ಇವಾಗ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರಲ್ಲ, ಈ ಕಮೆಂಟ್ಸ್ ಪಾಸ್ ಆಗೋದಾಗ್ಲಿ ಮತ್ತೊಂದಾಗ್ಲಿ, ಅದ್ರ ಬಗ್ಗೆ ನಾವು ಜಾಸ್ತಿ ತಲೆ ಕೆಡ್ಸ್ಕೊಂಬಾರ್ದು ಫಸ್ಟ್ ಆಫ್ ಆಲ್. ಯಾಕಂದ್ರೆ ನಾನಂತೂ ತಲೆ ಕೆಡ್ಸ್ಕೊಳ್ಳೋಣ, ಸಖತ್ತಾಗಿ ಎಂಜಾಯ್ ಮಾಡ್ತೀನಿ. ಕಮೆಂಟ್ಸ್ ಗಳೆಲ್ಲ ಆದಾಗ ನಾನು ಎಂಜಾಯ್ ಮಾಡ್ಕೊಂಡು ನೀಟಾಗಿ ಅದನ್ನ ನೋಡ್ಕೊಂಡು ಮಜಾ ತಗೊಂತೀನಿ. ಯಾಕಂದ್ರೆ ಅದು ಅಂತವ್ರು ನಾವು ವಿಡಿಯೋಕ್ಕಾಗಲ್ಲ. ಅವಾಗಲೇ ಟೀಮ್ ಅವ್ರು ಹೇಳ್ತಿದ್ರು, ಯಾರು ಬಂದ್ಬಿಟ್ಟು ಒರಿಜಿನಲ್ ಪ್ರೊಫೈಲ್ ಇಂದ ಕಮೆಂಟ್ ಹಾಕಲ್ಲ, ಯಾಕಂದ್ರೆ ಅವ್ರಿಗೆ ಇಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ಅಷ್ಟೇ ನಾನು ಹೇಳ್ತೀನಿ ಯಾವಾಗ್ಲೂ. ಯಾಕಂದ್ರೆ ಡೈರೆಕ್ಟ್ ಆಗಿ ಬಂದ್ರಪ್ಪ ಕಮೆಂಟ್ ಹಾಕ್ರಿ, ಖುಷಿನೇ ನಮಗೂ. ಯಾಕಂದ್ರೆ ನಾವು ನಿಮ್ಮನ್ನ ನೋಡ್ಬೇಕು. ಯಾಕಂದ್ರೆ ನೀವು ನಮ್ಮನ್ನ ನೋಡಿ ಕಮೆಂಟ್ ಹಾಕ್ತೀರ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ನೋಡಿ ಖುಷಿ ಪಡ್ತೀವಿ. ಓಕೆನಪ್ಪ, ಇವರ ಹಿಂಗಿದ ಸಾಯಿದ ಅಂತ ಹೇಳ್ಬೋದು. ನೀವ್ ಯಾರು ಇಲ್ದಿರ, ಐಡೆಂಟಿಟಿ ಇಲ್ದಿರ, ಏನು ಇರಲ್ಲ, 0 followers, 6 followers, 10 followers ಎಷ್ಟೋ ಇರ್ತಾರೆ, ಬಂದ್ಬಿಟ್ಟು ಕಮೆಂಟ್ ಪಾಸ್ ಮಾಡ್ತೀರಾ. ಅಲ್ಲಿ ಒಬ್ರು ಮನೆ ಇರುತ್ತೆ, ಒಬ್ರು ಫ್ಯಾಮಿಲಿ ಇರುತ್ತೆ, ಅಪ್ಪ ಅಮ್ಮ ಇರ್ತಾರೆ, ಅವ್ರು ನೋಡ್ತಾ ಇರ್ತಾರೆ ಸಾವಿರ ಜನ. ಅವ್ರಿಗೆ ಅಂತ ಪ್ರೀತಿಸೋ ಮನ್ಸ್ಗಳು ಒಂದಷ್ಟು ಜನ ಸಂಪಾದನೆ ಮಾಡಿರ್ತಾರೆ. ನೀವು ಬಂದು ಅಲ್ಲಿ ಕಮೆಂಟ್ ಮಾಡಿದಾಗ ಅದಕ್ಕೆ ಕಮೆಂಟ್ ಇನ್ನೊಬ್ಬ ಬರ್ತಾನೆ, ಏ ಇವನೇನೋ ತಿಂತೀರ, ನಾನು ತಿನ್ನೋಣ ಅಂದ್ಬಿಟ್ಟು ವಾಪಸ್ ಕಮೆಂಟ್ ಮಾಡಕ್ ಬರ್ತಾನೆ. ನಾನು ಅದನ್ನ ನನ್ನ ಒಂದು ಕಮೆಂಟ್ ಲಿಸ್ಟ್ ನಾನು ಹೇಳ್ತಿರೋದು, ಅದನ್ನ ಇಶಾನಿದಲ್ಲಿ ನೋಡಿದ್ದೀನಿ. ಯಾಕೆ ಅಂತಂದ್ರೆ ಆಫ್ಟರ್ ಸಮ್ ಸ್ಟೇಜ್ ಒಂದ್ ವಿಡಿಯೋ ಪೋಸ್ಟ್ ಮಾಡಿದಾಗ, ಅಲ್ಲಿ ಏನೋ ಒಂದು ಕಮೆಂಟ್ ಪಾಸ್ ಮಾಡಿದಾಗ ಅದಕ್ಕೆ ಎಷ್ಟೋ ಎಷ್ಟೋ ಕಮೆಂಟ್ಸ್ ಗಳು ಬಂದಿತ್ತು, ಅದಕ್ಕೆ ನೆಗೆಟಿವ್ ಸ್ಪ್ರೆಡ್ ಆಗಿತ್ತು, ಅದಕ್ಕೆ ಇನ್ನೊಬ್ರು ಯಾರೋ ಕೌಂಟರ್ ಕೊಟ್ಟಿದ್ರು. ದಯವಿಟ್ಟು ಇದೆಲ್ಲ ಯಾರು ಬೇಡ. ಯಾಕೆ ಅಂತ ಹೇಳಿದ್ರೆ ನಾವು ಒಳ್ಳೆ ರೀತಿಲಿ ಹೋಗ್ತಾ ಇದೀವಿ, ಒಳ್ಳೆ ರೀತಿಲಿ ಹೋಗೋಣ. ಇಲ್ಲ ನಾವು ಬಂದಿದೀವಿ ಅಂತ ಹೇಳಿದ್ರೆ ಇಶಾನಿಗೆ ಒಳ್ಳೇದಾಗ್ಲಿ ಅಂತ. ಇವಾಗ ನಾವೇನಾದ್ರು ಮಾಡ್ತೀವಿ ಅಂದ್ರೆ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ನೀವು ಸಪೋರ್ಟ್ ಮಾಡಿ, ಒಳ್ಳೆ ಕಮೆಂಟ್ಸ್ ಗಳನ್ನ ಪಾಸ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much once again, happy birthday. Thank you.
Have patience, do your work ಅಂತ. ಸೊ ಅದನ್ನೇ ಮಾಡಿದ್ದಾರೆ. ಬಟ್ ಅವ್ರ expression is through her song, so ಅದನ್ನ ಅವ್ರು ಕೊಟ್ಟಿದ್ದಾರೆ. But as my brother said, Shravan, ಯಾವತ್ತು I think ಕೋಪದ ಕೈಗೆ ಬುದ್ಧಿ ಕೊಡೋಕ್ಕಿಂತ I think end of the day ನಮ್ ವರ್ಕ್ ಅಲ್ಲಿ ನಾವು ತೋರಿಸಿದ್ರೆ I think that is very good. I mean, didn't mean that, but end of the day you will have to get more success and you will get it through your work. So thank you so much. ಇನ್ನು ಎಲ್ರಿಗೂ ಒಳ್ಳೇದಾಗ್ಲಿ. ನಮ್ಮ ಬಿಗ್ ಬಾಸ್ ಕಂಟೆಸ್ಟೆಂಟ್ ತನೀಶ್ ಅವ್ರಿಗೆ ಒಂದು ಹೇಳ್ಬೇಕು ಇಷ್ಟಪಡ್ತೀನಿ. ಇಲ್ಲಿ ಆಲ್ಬಮ್ ಸಾಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ ನೀವು. ಕೋಣ ಅಂತೂ ಪ್ರೊಡ್ಯೂಸ್ ಮಾಡಿದಿರಾ, ನಾನು ಎರಡು ಆಲ್ಬಮ್ ಸಾಂಗ್ ಮಾಡಿದೀನಿ. ಸೊ ಆಲ್ರೆಡಿ ಡೈರೆಕ್ಟರ್ ಇದ್ದಾರೆ, ಸೊ ಆಕ್ಟರ್ ಆಗಿ ನನ್ನನ್ನು ತಗೋಬಹುದು. Thank you.
And Giri ಬಗ್ಗೆ ಒಂದು ಮಾತು ಹೇಳಲೇಬೇಕು. ನನ್ನ ಜೊತೆ I think 5 years before ಒಬ್ಬ ಕ್ಲಾಪ್ ಬಾಯ್ ಬಂದು ವರ್ಕ್ ಮಾಡಕ್ ಬಂದ. That day ನನ್ನ ಜೊತೆ ಟ್ರಾವೆಲ್ ಇರಲಿಲ್ಲ ಆತಂದು. ಬಟ್ ಲೇಟರ್ ಆನ್ ಬರ್ತಾ ಬರ್ತಾ ಆತನ ಹಾರ್ಡ್ ವರ್ಕ್ ನೋಡಿದೆ. Today he proved it, man. I am really proud to you because ಇವತ್ತು ಒಂದು ಅದ್ಭುತವಾದ ಹಾಡನ್ನು ಮಾಡಿದ್ಯಾ. ನಾನು ಈಶಾನಿನ ಕರ್ಕೊಂಡು ಆಫೀಸಿಗೆ ಬಂದಿದ್ಯಾ, ಬಂದು ತುಂಬಾ ಡಿಸ್ಕಷನ್ ಮಾಡಿದ್ವಿ ಹಾಡಿನ ಬಗ್ಗೆ. ಸೊ ಅವತ್ತೇ ಹೇಳಿದ್ದೆ, ಈಶಾನಿ, I think carry ಮಾಡಿ, ಡೆಫಿನೆಟ್ಲಿ ಒನ್ ಡೇ ಅದೆಲ್ಲೋ ಹೋಗುತ್ತೆ ಅಂತ ಹೇಳಿದ್ದೆ. So I think today Venkat sir ನಿಮ್ ಸಪೋರ್ಟ್ ಇಂದ ಇವತ್ತೊಂದು ಬ್ಯೂಟಿಫುಲ್ ಅದ್ಭುತ ಮಾಡಿದೀರಾ. I think ಈ ಹಾಡು ನಂಗೆ ವಿಜುವಲಿ ಬಹಳ ಇಷ್ಟ ಆಯ್ತು ಗಿರಿ. ನಾನು ನಿಮ್ ಬಗ್ಗೆ ಏನು ಅನ್ಕೊಂಡಿದ್ದೆ. I think ಈಗ ವೆರಿ ಶಾರ್ಟ್ಲಿ ಒಂದು ಸಿನಿಮಾ ಕೂಡ ಮಾಡ್ತಾ ಇದ್ದಾನೆ. I am always with you and definitely media support Giri ಜೊತೆ ಇರಬೇಕು and even Ishani also. And once again congrats sir. ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೆಯುವಂತ ಆಶಿಸ್ತೀನಿ. Thank you so much.
ಯಾರು ಲೇಟ್.